ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವಾಗ ಬ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಅಂದರೆ ತುಂಬ ದಿನನೇ ಆಯಿತು, ಶ್ರಾವಣ ಬಂತಲ್ಲ, ಶ್ರಾವಣದಲ್ಲಿ ಒಂದು ತಿಂಗಳು ನಾನ್ ವೆಜ್ ಏನೂ ಮಾಡಿರಲಿಲ್ಲ. ಶ್ರಾವಣ ಹಾಕೋಗಿದ್ರು ಊರಲ್ಲಿ ಹಬ್ಬ ಇರೋದ್ರಿಂದ ಶ್ರಾವಣ ಆಗಿ ಒಂದು ವಾರ ಆದರೂ ಏನೂ ಮಾಡೋಕ್ಕಾಗಲಿಲ್ಲ. ಊರಲ್ಲಿ ಹಬ್ಬ ಇಟ್ಕೊಂಡು ನಾವು ಹೆಂಗೆ ಮಾಡೋದು ಅಂತ. ಹಬ್ಬನೂ ಮುಗೀತು ಮೊನ್ನೆ ಬುಧವಾರಕ್ಕೆ. ಅದಕ್ಕೆ ಗುರುವಾರ ಸ್ವಲ್ಪ ಕಬಾಬ್ ಮಾಡ್ಕೊಳ್ಳೋಣ ಅಂತಿದ್ದೀನಿ. ಕಬಾಬಿನ ರೆಸಿಪಿನ ತೋರಿಸ್ತೀನಿ. ಹಾಗೆ ಹಾಗೆ ಯಾರಿನ್ನ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಹಾಗೆ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವ್ಲಾಗ್ ಕಂಟಿನ್ಯೂ ಆಗುತ್ತೆ ನೋಡಿ.
ಇವಾಗ ಸಾಯಿಬಾಬಾ ದೇವಸ್ಥಾನಕ್ಕೆ ಬಂದೆ. ಅಂದರೆ ತುಂಬ ಹುಷಾರಿಲ್ಲದೆ ಕಾರಣ ತುಂಬ ದಿನ ವೀಡಿಯೋ ಹಾಕಿಲ್ಲ, 8 ದಿನ ಆಯಿತು. ತುಂಬ ಜನ ಮೆಸೇಜ್ ಮಾಡಿ ಕೇಳಿದ್ರಿ, thank you. Miss ಮಾಡ್ದೆ ಒಬ್ಬರಾಗಲಿ ಕೇಳ್ತಿರಲ್ಲ, ಅದಕ್ಕೆ ಯಾವಾಗಲೂ ನಾವು ಚಿರಋಣಿ ಆಗಿರ್ತೀನಿ ಅಂತಂದು ಹೇಳೋಕ್ಕೆ ಇಷ್ಟಪಡ್ತೀನಿ. ಇವಾಗ ಅದೇ ಸಾಯಿಬಾಬಾ ದೇವಸ್ಥಾನಕ್ಕೆ ಬಂದುಬಿಟ್ಟು ಹಾಸ್ಪಿಟ್ಲಿಗೆ ಹೋಗೋದಿತ್ತು, ಆದ್ದರಿಂದ ದೇವಸ್ಥಾನಕ್ಕೆ ಬಂದುಬಿಟ್ಟೆ. ಅಲ್ಲಿ ಟೈಮ್ ಹೇಳಿದ್ರು ಇನ್ನೂ 2 ಅವರ್ ಬೇಕು ಅಂತಂದೇಳಿ, ಆದ್ದರಿಂದ ದೇವಸ್ಥಾನಕ್ಕೆ ಬಂದುಬಿಟ್ಟು ಹೆಂಗಿದ್ರು ಇವತ್ತು ಫ್ರೆಶ್ ಅಪ್ ಆಗಿ ಬಂದಿದ್ದೀನಿ, ದೇವಸ್ಥಾನಕ್ಕೆ ಹೋಗ್ಬಿಡೋಣ ಅಂತಂದೇಳಿ ದೇವಸ್ಥಾನಕ್ಕೆ ಬಂದು ಪೂಜೆ ಎಲ್ಲ ಮಾಡಿಸ್ಕೊಂಡಿದ್ದಾಯಿತು. ಅಂದರೆ ಸಿಟಿ ಸ್ಕ್ಯಾನಿಂಗಿಗೆ ಅದೇನೋ ಅಪ್ರೂವಲ್ ಕೊಡಬೇಕಂತೆ ಫಸ್ಟಿಗೆ, ಫಸ್ಟ್ ಅಪ್ರೂವಲ್ ಸೆಕೆಂಡ್ ಅಪ್ರೂವಲ್ ಏನೋ ಕೇಳಿದರು. ಅಂದರೆ ನಮ್ಮದು ಡಿಸ್ಟಿಕ್ಕು ಚೇಂಜ್ ಇರೋದ್ರಿಂದ ಎಲ್ಲ ಫ್ರೀ ಮಾಡಿಸ್ಕೊತಿದ್ದೀವಲ್ಲ SNRಲ್ಲಿ, ಆದ್ದರಿಂದ ಅದು ತುಂಬ ಡೀಟೇಲ್ಸು ಮತ್ತು ತುಂಬ ವೆರಿಫಿಕೇಷನ್ ಕೇಳ್ತಾ ಇದೆ. ಆದ್ದರಿಂದ ಡಿಸ್ಟಿಕ್ ಫುಲ್ ಚೇಂಜ್ ಆಗುತ್ತೆ, ಅಡ್ರೆಸ್ಸು, ಡಿಸ್ಟಿಕ್ಕು, ತಾಲೂಕು ಎಲ್ಲ ಚೇಂಜ್ ಅಲ್ವಾ, ಅದರಿಂದ ಟೈಮ್ ತೊಗೊತಿದೆ ಅಂತಂದು ಹೇಳಿದರು. ಸರಿ ಅಂತಂದೇಳಿ 12 ಗಂಟೆಗೆ ಬಂದಿದ್ದೆ. ಅವರು 2 ಗಂಟೆ ಹಂಗೆ ಬನ್ನಿ ಅಂತಂದು ಹೇಳಿದರು. ಮನೆಗೆ ಹೋಗಿ ಮತ್ತೆ ಬರೋಷ್ಟರಲ್ಲಿ ನನ್ನ ಕೈಲಾಗಲ್ಲ ಅಂತಂದು ಹೇಳ್ಬಿಟ್ಟು ಪರವಾಗಿಲ್ಲ ಒಂದು ಗಂಟೆ ಹಂಗೆ ಬಂದು ಇನ್ನೊಂದು ಸರಿ ಚೆಕ್ ಮಾಡಿಸಿ ಅಂತಂದು ಹೇಳಿದರು. ಅದಕ್ಕೆ ಇಲ್ಲೇ ದೇವಸ್ಥಾನದಲ್ಲಿ ಬಂದುಬಿಟ್ಟು ಕೂತ್ಕೊಂಡೆ, ದೇವ್ರಿಗೆ ಕೈ ಮುಗಿದ್ಬಿಟ್ಟು. ಇಲ್ಲೊಬ್ಬ ಆಂಟಿ ಸಿಕ್ಕಿದ್ರು, ಇವರು ಹಳಬ್ರು, ಅಂದರೆ ನಿಮಗೆಲ್ಲ ತೋರಿಸಿದ್ದೀನಿ. ಇವರು ನಮ್ಮ ಸಬ್ಸ್ಕ್ರೈಬರೇ. ಆ ಆಂಟಿ ಸಿಕ್ಕಿದ್ರು, ಆ ಆಂಟಿನೂ ಮಾತಾಡ್ಸ್ಕೊಂಡು ಕೂತ್ಕೊಂಡೆ. ಸಿಕ್ಕಾಗ ಅವರು ಹೇಳ್ತಾರೆ, ಪರ್ಸ್ನಲ್ ಇರುತ್ತಲ್ಲ ಅವೆಲ್ಲ ಮಾತಾಡ್ಕೊಂಡು ಕೂತ್ಕೊಂಡ್ವಿ. ಅಂದರೆ ನಮ್ಮ ಮನೇಲಿ ಹಿಂಗೆ, ನಿಮ್ಮ ಮನೇಲಿ ಹಾಗೆ ಅಂತಂದು ಎಲ್ಲ ಮಾತಾಡಿದ್ದಾಯಿತು. ಇನ್ನೇನು ಒಳಗೆ ಹೋಗೋಣ ಅಂತ ಅಲ್ಲಿ ಯಾರೋ ಇಬ್ಬರು ಜಗಳ ಆಡ್ತಾಯಿದ್ರು. ಅಂದರೆ ನಾವು ದೇವಸ್ಥಾನಕ್ಕೆ ಇವಾಗ ಅದರದ್ದೇ ಆದ ಕ್ರಮ, ನೀತಿ ನಿಯಮಗಳು ಇರ್ತವೆ, ಅದನ್ನೂ ನಾವು ದೇವಸ್ಥಾನದಲ್ಲಿ ಗೌರವಿಸ್ಬೇಕಲ್ಲ. ಅವರು ಒಂದು ಲೈನ್ ಮಾಡೋಕ್ಕೆ ಹೇಳಿದರು, ಆ ಅಜ್ಜಿಗೆ ಒಂದು ಲೈನಲ್ಲಿ ಕೂತ್ಕೊಳ್ಳೋಕ್ಕಾಗಲ್ಲ, ಅವರು ಒಂದು ಲೈನ್ ಇರಲಿ ಅಂತ, ಅಂದರೆ ಎಲ್ಲರೂ ಅದೇ ಥರ ಹೇಳ್ತಾರೆ ಅಂತಂದು ಹೇಳ್ಬಿಟ್ಟು ಅವರು ಆ ಥರ ಮಾಡಿದ್ರಷ್ಟೇ. ಅವ್ರ ಉದ್ದೇಶ ಏನಿತ್ತೋ ಗೊತ್ತಿಲ್ಲ. ನೋಡೋರಿಗೆ ನಮಗೆ ಅಂದರೆ ನೋಡೋರ ಕಣ್ಣಿಗೆ ಬೇರೆಯೇ ಇರುತ್ತೆ, ಅಂದರೆ ಅವ್ರ ಮನಸ್ಸಲ್ಲಿ ಇಟ್ಕೊಂಡು ಹೇಳೋದು ನಮಗೇನೋ ಅರ್ಥ ಆಗುತ್ತೆ. ನಾವು ಆ ಅಜ್ಜಿ ಮೇಲೆ ತಪ್ಪು ಅಂದ್ಕೊಂಡ್ವಿ. ಒಂದು ಸರಿ ಜಗಳ ಮಾಡಿದ್ರಂತೆ, ಅದಕ್ಕೆ ಅವರು ಆ ಥರ ಆಡ್ತಿದ್ದಾರೆ ಅಂತಂದು ಅವ್ರು ಹೇಳಿದರು. ನಮಗೆ ಯಾರೇ ಆಗಲಿ ಪ್ರತ್ಯಕ್ಷ ಕಂಡರೂ ಪ್ರಮಾಣಿಸಿ ನೋಡಬೇಕು ಅಂತಾರಲ್ಲ, ಅದು ನಿಜ ಅನ್ನಿಸ್ತು ನನಗೂ. ಇವಾಗ ಆಯಿತು, ಪ್ರಸಾದ ಎಲ್ಲ ಆಂಟಿಗೂ ನನಗೂ ಹಾಕ್ಕೊಂಡು ಹೋಗ್ತಾಯಿದ್ದೀನಿ. ಆಂಟಿ ಕೆಳಗೆ ಕೂತ್ಕೊಂಡಿದ್ರು, ಪಾಪ ವಯಸ್ಸಾಗಿದೆ. ಅಂದರೆ ಆಂಟಿ ಅಂದರೆ 45 ಏನೋ ಆಗಿರಬಹುದು, ಅಂದಾಜಿಗೆ ಹೇಳ್ತಾ ಇದ್ದೀನಿ, ಅದಕ್ಕಿಂತ ಜಾಸ್ತಿನೇ ಆಗಿರ್ಬೋದು. ಯಾರನ್ನೂ ಏಜ್ ಕೇಳೋಕೆ ಹೋಗಲ್ಲ ನಾನು, ಆದ್ದರಿಂದ ಏಜು ಕ್ಯಾಸ್ಟ್ ಕೇಳೋಕೆ ಹೋಗ್ಬಾರ್ದು ಅಂತಂದೇಳಿ ನಾನು ಕೇಳೋದು ಇಲ್ಲ ಯಾರನ್ನೂ. ಅದು ತುಂಬಾ ಸಮಸ್ಯೆ ಕ್ಯಾಸ್ಟು ಏಜು ಕೇಳೋದು, ಆದ್ದರಿಂದ ಯಾರೂ ಕೇಳೋಕೆ ಹೋಗಬೇಡಿ ಅಂತ. ಅಂದರೆ ನಿಮಗೆ ಹಿತೈಷಿಗಳಿದ್ದರೆ ಮಾತ್ರ ಕೇಳಬೇಕು. ಇವರು ಹೇಗೋ ನನಗೆ ಗೊತ್ತಿಲ್ಲ, ನಾನು ಕೇಳೋದು ಇಲ್ಲ. ಇವಾಗ ಆಂಟಿಗೂ ಊಟ ತೊಗೊಂಡೋಗಿ ಕೊಟ್ಟೆ. ಇವತ್ತು ಸೊಪ್ಪು ಸಾರು, ಅನ್ನ ಮತ್ತು ಮೊಸರನ್ನ ಮಾಡಿದರು. ಮೊಸರನ್ನ ಮಾತ್ರ ನನಗೆ ತುಂಬ ಇಷ್ಟ ಆಗುತ್ತೆ, ಚೆನ್ನಾಗಿ ಮಾಡ್ತಾರೆ. ದೇವಸ್ಥಾನದಲ್ಲಿ ಊಟ ಅಂದರೆ ನನಗೆ ತುಂಬಾ ಇಷ್ಟ. ಆದ್ದರಿಂದ ಇವಾಗ ಆಂಟಿಗೂ ನನಗೂ ತೊಗೊಂಡು ಹೋಗ್ತಾಯಿದ್ದೀನಿ. ಇನ್ನೊಬ್ಬ ಆಂಟಿನೂ ಕೊಟ್ಟರು, ಇಟ್ಕೋಪಮ್ಮ ನನ್ನ ಕೈಲಾಗಲ್ಲ ಅಂತ. ಅಂದರೆ 3 ತಟ್ಟೆ ಇಟ್ಕೊಳ್ಳೋಕ್ಕಾಗಲ್ಲ ಅಂತಂದು ಹೇಳ್ಬಿಟ್ಟು ಆಂಟಿದು ಇನ್ನೊಬ್ಬ ಆಂಟಿದು ವಾಪಸ್ ಕೊಟ್ಟೆ. ಇವಾಗ ಬಂದುಬಿಟ್ಟು ಕೂತ್ಕೊಂಡು ಊಟ ಮಾಡ್ತಾಯಿದ್ವಿ. ತುಂಬ ಜನನೂ ಊಟ ಮಾಡ್ತಾ ಇದ್ದಾರೆ, ನೋಡ್ತಾ ಇರ್ಬೋದು. ಅಲ್ಲಿ ಊಟ ಮುಗಿಸ್ಕೊಂಡು ಅಲ್ಲಿ ಹಾಸ್ಪಿಟ್ಲಲ್ಲಿ ಕೇಳಿಕೊಂಡು ನಾನು ಅಂಗನವಾಡಿ ಹತ್ರ ಬಂದೆ. ಅಂಗನವಾಡಿ ಹತ್ರ ಬರೋಷ್ಟರಲ್ಲಿ ಲೇಟಾಗಿದೆ ಅಂದ್ಕೊಂಡೆ. ಇವತ್ತು ಇವರೇ ಊಟ ಮಾಡೋದು ಲೇಟ್ ಮಾಡಿದ್ದಾರೆ. ನಾನು ಬರೋಷ್ಟರಲ್ಲಿ 1:45 ಆಗಿತ್ತು. 1:45ಗೆ ಮನೆಗೆ ಹೋಗ್ತಾಯಿದ್ವಿ ಎಷ್ಟೋ ಸರಿ. ಇವತ್ತಿನ ಊಟ ಮಾಡ್ತಾಯಿದ್ರು. ಹೇಳ್ತಾಯಿದ್ದೆ ಯಾಕೆ ಇವತ್ತು ಲೇಟು ಅಂತ. ಹಂಗೆ ಹುಡುಗರು ಬರೋದು ಲೇಟಾಯಿತು, ಹಂಗೆ ಮಾತಾಡ್ಕೊತ ಲೇಟಾಯಿತು ಅಂತಂದರು. ಸರಿ ಅಂತಂದು ಹೇಳ್ಬಿಟ್ಟು ನನಗೆ ಟೆನ್ಷನು, ಇದೇನು ಲೇಟಾಯಿತು ಇವತ್ತು ಅಂತಂದೆ. ಅಲ್ಲಿಂದ ಮನೆಗೆ ಬಂದು ತುಂಬ ದಿನವೇ ಆಯಿತು ನಾವು ಅಂದರೆ ಚಿಕನ್ ಮಟನ್ ತಿಂದುಬಿಟ್ಟು. ಆದ್ದರಿಂದ ಶ್ರಾವಣ ಮುಗಿದು 15 ದಿನ ಆದರೂ ಇನ್ನೂ ತಿಂದಿರಲಿಲ್ಲ. ಆದ್ದರಿಂದ ಇವಾಗ ಕಬಾಬ್ ಮಾಡೋಣ ಅಂತಂದು ಚಿಕನ್ ತರಿಸಿದ್ದೆ. ಅವರಪ್ಪ ಕಲಿಸ್ತಾ ಇದ್ದಾರೆ. ಇವರು 2 ಮೊಟ್ಟೆ ಹಾಕು ಅಂತ, ನಂದು ಹಾಕು ನಂದು ಹಾಕು ಅಂತಂದರು. ಅವರಪ್ಪ 1 ಮೊಟ್ಟೆ ಹಾಕ್ಬಿಟ್ಟು ಕಲಿಸ್ಕೊಡ್ತು. ಇವಾಗ ಎಣ್ಣೆಲಿ ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ನಿಜವಾಗ್ಲೂ ರಿಯಲಿ ಕಲರಲ್ಲಾಗಲಿ ಟೇಸ್ಟಲ್ಲಾಗಲಿ ತುಂಬ ಚೆನ್ನಾಗಿ ಬಂದಿತ್ತು ಕಬಾಬ್ ಮಾತ್ರ. ನನಗಂತೂ ತುಂಬ ಇಷ್ಟ ಆಯಿತು. ಈ ಕಬಾಬ್ ತಿಂದುಬಿಟ್ಟು ಇನ್ನಿದ್ದಿದ್ದು ನಮ್ಮ ಮನೆಯವ್ರಿಗೆ ಜ್ವರ ಜಾಸ್ತಿ ಆಯಿತು, ಆ ಥರ ಆಯಿತು. ಮುಂದೆ ಮುಂದೆ ವ್ಲಾಗಲ್ಲಿ ಶೇರ್ ಮಾಡ್ತಾ ಹೋಗ್ತೀನಿ ಯಾಕೆ ಹಾಕಿಲ್ಲ ಅಂತ. ಇದು ನೆಕ್ಸ್ಟ್ ಡೇ ಇದು ಅಕ್ಕ ಬಂದರು, ಸಿಟಿ ಸ್ಕ್ಯಾನಿಂಗಿಗೆ ಅಪ್ರೂವಲ್ ಆಗಿತ್ತಲ್ಲ, ಅದು ಮತ್ತೆ ಕ್ಯಾನ್ಸಲ್ ಆಯಿತು. ಮತ್ತೆ ಕೇಳಿಕೊಂಡು ಮತ್ತೆ ವಾಪಸ್ಸು ಹೊರಟ್ವಿ, ಅದು ಕೇಳ್ಕೊಂಡು ನೋಡ್ಕೊಂಡು ಹೋಗೋಣ ಅಂತ. ಅವರು ತುಂಬಾ ಲೇಟ್ ಮಾಡ್ತಾಯಿದ್ದಾರೆ, ಕೊಡ್ತಾಯಿಲ್ಲ. ಇವಾಗ ಮನೆಗೆ ಬಂದುಬಿಟ್ಟು ಅಕ್ಕ ಬಂದಿದ್ರಂತ ಬೇಳೆ ಹಾಕಿದ್ದೀನಿ. ಅಂದರೆ ನಮ್ಮ ಕಡೆ ಕರಿಕಡುಬು ಅಂತ ಮಾಡ್ತಾರೆ. ಅಂದರೆ.